ಹಾಯ್ ಗೆಳೆಯರೇ, ನಾನು ರಾಜಮ್ಮ. ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ನಮ್ಮ ಊರಿನಲ್ಲಿಯೇ ನಡೆದ ಒಂದು ಘಟನೆ ನಾನು ನಿಮಗೆ ಹೇಳುತ್ತೇನೆ. ನೋಡಲು ಅಂದವಾಗಿರುವ ನನಗೆ ದೇವರು ಸಾಕಷ್ಟು ಸೌಂದರ್ಯವನ್ನು ಕೊಟ್ಟಿದ್ದ. ಕಮಲದಂತಹ ಕಣ್ಣು, ಹಾಲಿನಂತಹ ಬಣ್ಣ, ನೇರವಾದ ಮೂಗು ಮತ್ತು ಉದ್ದನೆಯ ಕೂದಲು. ನನ್ನನ್ನು ಯಾರೇ ನೋಡಿದರೂ ಸಹ ಮತ್ತೆ ಮತ್ತೆ ನೋಡುತ್ತಿದ್ದರು. ಕೆಲವೊಮ್ಮೆ ಕನ್ನಡಿಯಲ್ಲಿ ನನ್ನನ್ನು ನೋಡಿದಾಗ ಹೊಟ್ಟೆಕಿಚ್ಚಾಗುತ್ತಿತ್ತು. ಇಷ್ಟೆಲ್ಲ ಇದ್ದರೂ ಸಹ ಇದು ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂತೆ ಆಗಿತ್ತು. ಯಾಕೆಂದರೆ ನನ್ನ ಕರಿಮಣಿ ಮಾಲೀಕ ಯಾವಾಗಲೂ ಎಣ್ಣೆ ಏಟಲ್ಲಿ ಇರುತ್ತಿದ್ದ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಯಾವಾಗಲೂ ಅದರಲ್ಲಿಯೇ ಇದ್ದ. ಆತ ಮನೆಯಲ್ಲಿ ರಾದಂತ ಮಾಡುತ್ತಿದ್ದ. ಈ ಹಿಂದೆ ಇದ್ದ ಊರನ್ನು ಬಿಟ್ಟು ಬೇರೆ ಊರಿಗೆ ಬಂದು ಊರ ಹೊರಗೆ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು ಸಹಿತ ಇವನು ಬದಲಾಗಲಿಲ್ಲ. ಇದರಿಂದ ನನಗೆ ಜೀವನವೇ ಬೇಸರ ಆಗಿತ್ತು. ಇವನಿಂದಾಗಿ ನನಗೆ ಜೀವನದಲ್ಲಿ ಸುಖವಿಲ್ಲ. ಏಕೆಂದರೆ ಕಲ್ಯಾಣವಾಗಿ 15 ವರ್ಷವಾದರೂ ದೇವರಿಗೆ ನಮ್ಮ ಮೇಲೆ ಕರುಣೆ ಬಂದಿರಲಿಲ್ಲ. ನನ್ನ ಕರಿಮಣಿ ಮಾಲೀಕ ಯಾವಾಗಲೂ ಎಣ್ಣೆ ಏಟಲ್ಲಿ ಇರುತ್ತಿದ್ದ. ನಾವಿಬ್ಬರೂ ಏಕಾಂತದಲ್ಲಿ ಇರಲು ಆಗುತ್ತಿರಲಿಲ್ಲ. ಇದರಿಂದಾಗಿ ನನ್ನ ಹಸಿವೆ ಯಾವಾಗಲೂ ಹಾಗೆಯೇ ಇತ್ತು. ಹೀಗೆ ಜೀವನವಿದ್ದರೆ ಯಾರು ತಾನೇ ಸಂತೋಷವಾಗಿ ಇರುತ್ತಾರೆ, ನೀವೇ ಹೇಳಿ. ಹೀಗಾಗಿ ನಾನು ಬೇಸತ್ತು ಕೈ ಕೆಲಸ ಮಾಡುತ್ತಾ ಸುಮ್ಮನಿರುತ್ತಿದ್ದೆ. ಇನ್ನೂ ಜಾಸ್ತಿ ಹಸಿವು ಆದಾಗ ನಾನೇ ಮುಂದೆ ಹೋಗಿ ಅವರ ಸಹಾಯದಿಂದ ಆ ಕೆಲಸ ಮಾಡುತ್ತಿದ್ದೆ. ಸ್ವಲ್ಪ ಸಮಯದಲ್ಲೇ ಎಲ್ಲ ಮುಗಿದು ಬಿಡುತ್ತಿತ್ತು. ಇದರಿಂದ ನನಗೆ ಬೇಜಾರು ಎನಿಸುತ್ತಿತ್ತು. ಹೀಗೆ ನನ್ನ ಕಷ್ಟದ ಜೀವನ ನಡೆಯುತ್ತಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ನಡೆದ ಘಟನೆಯಿಂದ ನನ್ನ ಜೀವನದಲ್ಲಿ ಸ್ವಲ್ಪ ಬೆಳಕು ಮೂಡಿತ್ತು. ಊರು ಬಿಟ್ಟು ಬಂದರೂ ಸಹ ನಮ್ಮ ಹಳೆಯ ಮನೆಯ ಪಕ್ಕದಲ್ಲಿದ್ದ ಯುವಕ ಪಿಯುಸಿ ಮುಗಿಸಿ ಶಿಕ್ಷಣ ಬಿಟ್ಟಿದ್ದ. ಅವನು ತರಕಾರಿ ಗಾಡಿ ತಂದು ನಮ್ಮ ಊರಿಗೆ ಬರುತ್ತಿದ್ದ. ಹೀಗೆ ಬಂದಾಗಲೆಲ್ಲ ನಮ್ಮ ಮನೆಗೆ ಬಂದು ಕೆಲವೊಮ್ಮೆ ನಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುತ್ತಿದ್ದ. ಹೀಗೆ ಬಂದಾಗ ಊರಿನ ಸುದ್ದಿಯನ್ನು ಮಾತನಾಡುತ್ತಾ ಇದ್ದೆ. ಅವನು ಮನೆಗೆ ಬಂದರೂ ಸಹ ಮೊದಲಿಗೆ ಅವನ ಬಗ್ಗೆ ನನಗೆ ಏನೂ ಎನಿಸಿರಲಿಲ್ಲ. ಯಾಕೆಂದರೆ ಅವನು ನಮ್ಮ ಮನೆಯ ಪಕ್ಕದಲ್ಲೇ ನಮ್ಮ ಮುಂದೆ ಬೆಳೆದಿದ್ದ. ಅಲ್ಲದೆ ಯಾವಾಗಲೂ ನನ್ನ ಪಕ್ಕದಲ್ಲೇ ಕುಳಿತು ಟಿವಿ ನೋಡುತ್ತಿದ್ದರಿಂದ ನನಗೆ ಏನೂ ಎನಿಸುತ್ತಿರಲಿಲ್ಲ. ಆದರೆ ಹೀಗಿದ್ದಾಗ ಒಂದು ದಿನ ನಡೆದ ಒಂದು ಘಟನೆ ಅವನ ಬಗ್ಗೆ ನನ್ನ ಅಭಿಪ್ರಾಯ ಬದಲಾಯಿಸಿತು. ಒಂದು ದಿನ ಅವನು ನಮ್ಮ ಮನೆಯಲ್ಲಿಯೇ ಉಳಿದುಕೊಂಡಿದ್ದ. ಎಲ್ಲರೂ ತಿಂದು ಹಾಲಿನಲ್ಲಿ ರೆಸ್ಟ್ ಮಾಡುತ್ತಿದ್ದೆವು. ನನಗೆ ಮಧ್ಯರಾತ್ರಿ ಎಚ್ಚರವಾಯಿತು. ನಾನು ಹೀಗೆ ಆ ಕಡೆ ಈ ಕಡೆ ನೋಡಿದೆ. ನೋಡಿದಾಗ ಅಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಅದನ್ನು ನೋಡಿದ ಮೇಲೆ ನನಗೆ ಶಾಕ್ ಆಯಿತು. ಆದರೆ ನಾನು ಈ ಕಡೆಗೆ ತಿರುಗಿದೆ. ಮತ್ತೆ ಮತ್ತೆ ನೋಡಬೇಕು ಎಂದು ಎನಿಸಿತು. ಹೀಗೆ ನೋಡುತ್ತಿದ್ದಾಗಲೇ ನನಗೆ ಬೇರೆ ವಿಚಾರಗಳು ಮನಸ್ಸಿಗೆ ಬರತೊಡಗಿದವು. ಅಡಗಿ ಕೂತಿದ್ದ ಸಾವಿರಾರು ಪ್ರಶ್ನೆಗಳು ಜಾಗೃತವಾಯಿತು. ಹೇಗಿದ್ದರೂ ಇವನು ಮನೆಗೆ ಆಗಾಗ ಬರುತ್ತಾನೆ. ಏನು ತೊಂದರೆಯಾಗಿಲ್ಲ. ನನ್ನ ಕರಿಮಣಿ ಮಾಲೀಕನಿಂದ ಯಾವುದೇ ಉಪಯೋಗವಿಲ್ಲ. ಹೇಗಾದರೂ ಮಾಡಿ ನನ್ನ ಕನಸು ನನಸು ಮಾಡಬೇಕೆಂಬ ಬಯಕೆ ಮೂಡಿತು.
ನನ್ನ ಜೀವನದಲ್ಲಿ ಕಳೆದು ಹೋಯದ ಸುಖ ಸಂತೋಷಕ್ಕೆ ಏನಾದರೂ ದಾರಿ ಕಂಡುಕೊಳ್ಳಬೇಕು ಎಂದು ಎನಿಸಿತು. ಆದರೆ ಮತ್ತೊಂದೆಡೆ ಬೇಡ, ಹೀಗೆ ಮಾಡಿದರೆ ನಮಗೂ ಅವನಿಗೂ ಕಷ್ಟ ಎಂದು ತಲೆಯಂದಿತು. ಕೊನೆಗೆ ಸ್ವಲ್ಪ ನೀರು ಕುಡಿದು ಬಂದು ರೆಸ್ಟ್ ಮಾಡಿದೆ. ಇನ್ನು ಮಾರನೇ ದಿನ ನನ್ನ ಕರಿಮಣಿ ಮಾಲೀಕ ಬೇಗನೆ ಕೂಲಿ ಕೆಲಸಕ್ಕೆ ಹೊರಟು ಹೋದ. ಇವನು ಮನೆ ಬಿಟ್ಟು ಹೋಗಿದ್ದ, ನಾನು ಮಾತ್ರ ಮನೆಯಲ್ಲಿ ಇದ್ದೆ. ಆಗ ನಾನು ಎಂದಿನಂತೆ ಅವನಿಗೆ ಮೈಮೇಲೆ ನೀರು ಸುರಿದುಕೊಳ್ಳು ಎಂದೆ. ಅವನು, ಇವಾಗ ಬೇಡ, ಸ್ವಲ್ಪ ಹೊತ್ತು ಬಿಡು, ಆಮೇಲೆ ಮಾಡ್ತೀನಿ ಎಂದ. ನಾನು ಸರಿಯೇ ಎಂದೆ. ತಲೆ ಬಾಚಿಕೊಂಡು ಮೈಮೇಲೆ ನೀರು ಹಾಕಿಕೊಳ್ಳಲು ಒಳಗೆ ಹೋದೆ. ನಮ್ಮದು ಹಳೆಯ ಕಾಲದ ಹಳ್ಳಿ ಮನೆ. ಅದು ಟ್ರೈನ್ ಬೋಗಿ ತರ ಇತ್ತು. ಒಂದು ಹಾಲ್, ಒಂದು ಅಡುಗೆ ಮನೆ. ಅದರಲ್ಲಿಯೇ ಒಂದು ಬಚ್ಚಲೂ ಇದ್ದಿತು. ಇನ್ನು ಯಾವಾಗ ಅಡುಗೆ ಮನೆ ಮುಂಬಾಗಿಲು ಮುಚ್ಚಿ ನೀರು ಸುರಿದುಕೊಳ್ಳಬೇಕಿತ್ತು. ನಾನು ಹೀಗೆ ಒಳಗೆ ಬಂದಾಗ ಅವನು ಹೊರಗೆ ಟಿವಿ ನೋಡುತ್ತಾ ಕೂತಿದ್ದ. ಅದೇ ಹೊತ್ತಿಗೆ ಕರೆಂಟ್ ಹೋಗಿ ಬಿಟ್ಟಿತ್ತು. ಕೂಡಲೇ ನಾನು ಅವನಿಗೆ ಕರೆದು, ಹೊರಗಡೆ ಕಂದೀರು ಇದೆ, ದೀಪ ಬೆಳಗಿಸಿ ಒಳಗೆ ತಗೊಂಡು ಬಂದು ಇಡು ಅಂತ ಹೇಳಿದೆ. ಆಗ ಅವನಿಗೆ ಕಡ್ಡಿ ಪೊಟ್ಟಣ ಸಿಗಲಿಲ್ಲ. ಅವನು ಇಲ್ಲಿ ಕಡ್ಡಿ ಇಲ್ಲವೇ ಎಂದ. ನಾನು ಸರಿ, ಇಲ್ಲೇ ಒಳಗಡೆ ಒಲೆಯಿಂದ ಕಂದಿಲು ಹಚ್ಚುವೆ ಎಂದೆ. ಅವನು ಅದನ್ನು ಬೆಳಗಿಸಿದ. ಆಗ ಆ ಬೆಳಕಿನಲ್ಲಿ ಅವನು ನನ್ನನ್ನೇ ನೋಡುತ್ತಿದ್ದ. ನಾನು ಕೂಡಲೇ ಬಾ ಸ್ವಲ್ಪ ಬೆನ್ನುಜ್ಜು ಎಂದೆ. ಅವನು ಸುಮ್ಮನಿದ್ದ. ನಾನು ಬಾರೋ ಪರವಾಗಿಲ್ಲ ಎಂದೆ. ಆಗ ಅವನು ಮುಂದೆ ಬಂದು ನಾನು ಹೇಳಿದ್ದನ್ನು ಮಾಡುವಾಗ ಅಚಾನಕ್ ಅವನ ಕೈ ಬೇರೆ ಕಡೆ ತಾಗಿತು. ಮೈಯಲ್ಲಿ ಕರೆಂಟ್ ಹೊಡೆಯುವ ಭಾವನೆ ಆಯಿತು. ಅದೇ ಹೊತ್ತಿಗೆ ಕರೆಂಟ್ ಕೂಡ ವಾಪಸ್ ಬಂತು. ನಾನು ಸರಿ ಸಾಕು ಹೋಗು, ಬೇಗ ತಿಂಡಿ ರೆಡಿ ಮಾಡಬೇಕು ಎಂದೆ. ಅವನು ಸರಿ ಎಂದೆದ್ದು ಹೋದೆ. ನಾನು ತಣ್ಣೀರು ಸುರಿದು ರೆಡಿಯಾದೆ. ಅವನು ರೆಡಿಯಾಗಿ ನಾನು ಮಾಡಿ ಇಟ್ಟಿದ್ದ ತಿಂಡಿ ತಿನ್ನುತ್ತಾ ಹೊರಗಡೆ ದೂರದಲ್ಲಿನ ಹೊಲಗಳನ್ನು ನೋಡುತ್ತಾ ಕೂತಿದ್ದ. ನಾನು ಹೋಗಿ ಊಟ ಬಡಿಸುತ್ತಿದ್ದೆ. ಆದರೆ ಅವನು ಇನ್ನೊಂದು ಸವಿಯುತ್ತಿದ್ದ. ಅವನು ಊಟದ ಜೊತೆಗೆ ಸೌಂದರ್ಯವನ್ನು ಸವಿಯುತ್ತಿದ್ದ. ಇದೆಲ್ಲ ಗೊತ್ತಿದ್ದರೂ ಮನಸ್ಸಲ್ಲಿದ್ದ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕುತ್ತಿರಲಿಲ್ಲ. ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ಇದ್ದೆ. ಆಮೇಲೆ ಅವನು ಎದ್ದು PNC ಕಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟ. ಅವನು ಹೋದ ಮೇಲೆ ನಾನು ನಡೆದಿದ್ದೆಲ್ಲ ನೆನಪಿಸಿಕೊಂಡೆ. ಸ್ವಲ್ಪ ಸಮಯ ಕೈ ಕೆಲಸ ಮಾಡಿಕೊಂಡು ಹೊರಗೆ ಹೋದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಿದೆ. ಆದರೆ ನನಗೆ ಏನೋ ಕೊರಗು ಕಾಡುತ್ತಿತ್ತು. ಆ ದಿನ ಅವನು ಮಧ್ಯಾಹ್ನ ಊಟಕ್ಕೂ ಬರಲಿಲ್ಲ, ನಮ್ಮ ಯಜಮಾನನೂ ಸಹ ಬರಲಿಲ್ಲ. ಕೊನೆಗೆ ನಾನು ಊಟ ಮಾಡಿ ಸ್ವಲ್ಪ ರೆಸ್ಟ್ ತೆಗೆದುಕೊಂಡೆ. ಸಾಯಂಕಾಲ ಹೊತ್ತಿಗೆ ಇಬ್ಬರೂ ಮನೆಗೆ ಬಂದರು. ನನ್ನ ಯಜಮಾನ ಎಂದಿನಂತೆ ಎಣ್ಣೆ ಏಟಲ್ಲಿ ಬಿತ್ತುಕೊಂಡು ಬಂದಿದ್ದ. ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡತೊಡಗಿದವು. ಆಳ ಜಾಸ್ತಿ ಇದ್ದದ್ದರಿಂದ ಆ ದಿನ ನಾನು ನೀರು ಕುಡಿಯಲು ಬಿದ್ದೆ. ಅವನ ಬಟ್ಟೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಮಂದ ಬೆಳಕಿನಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ.
ಅದನ್ನು ನೋಡಿ ಶಾಕ್ ಆಯಿತು. ನಾನು ಸುಮ್ಮನೆ ಹೊರಗೆ ಗಾಳಿಗೆ ಬಂದು ಕೂತಿದ್ದೆ. ಆದರೆ 2 ದಿನಗಳಿಂದ ಮನೆಯಲ್ಲೇ ನಡೆಯುತ್ತಿದ್ದ ಘಟನೆಗಳಿಂದ ನನಗೆ ಏನು ಮಾಡಬೇಕು ಎಂಬುದೇ ಗೊತ್ತಾಗಲಿಲ್ಲ. ಆಗ ನಾನು ಹೊಲದ ಮಾವಿನ ಗಿಡ ಹಿಂದೆ ಹೋಗಿ ಕೈ ಕೆಲಸ ಮಾಡುತ್ತಿದ್ದೆ. ಅಲ್ಲಿ ಯಾರೋ ಬಂದ ಹಾಗೆ ಎನಿಸಿತು. ನಾನು ಯಾರು ಅಂತ ಹಿಂದಕ್ಕೆ ತಿರುಗಿ ನೋಡಿದಾಗ ಅವನು ನಿಂತಿದ್ದ. ಅವನನ್ನು ನೋಡಿ ನನಗೆ ಏನು ಮಾಡಬೇಕು ಎಂದು ತಿಳಿಯಲಿಲ್ಲ. ಆಗ ಅವನು, ಇದೆಲ್ಲ ಏನು ಎಂದ. ನಾನು ಏನು ಎಂದರೆ ನಿನಗೆ ಗೊತ್ತಿಲ್ಲವಾ ಎಂದು ಕೇಳಿದೆ. ಅವನು, ನಿಮ್ಮ ಯಜಮಾನರು ಇದ್ದಾರಲ್ಲ, ನಿಮ್ಮ ಹಸಿವಿನ ಬಗ್ಗೆ ಅವರಿಗೆ ಹೇಳಿ, ಈ ಕೆಲಸಕ್ಕೆ ಸಹಾಯ ಮಾಡ್ತಾರೆ ಎಂದ. ನಾನು ನನ್ನ ಎಲ್ಲಾ ಕಷ್ಟಗಳನ್ನು ಅವನಿಗೆ ಹೇಳಿದೆ. ಅವನು ಸುಮ್ಮನೆ ನಿಂತಿದ್ದ. ಅವನ ಜೊತೆಗೆ ಮತ್ತೊಬ್ಬ ಕೂಡ ನಿಂತಿದ್ದ. ನಾನು ಕೂಡಲೇ ಗಿಡದ ಹಿಂದೆ ಕರೆದು ಆ ಕೆಲಸ ಪೂರ್ತಿ ಮಾಡಿದೆ. ಅಲ್ಲಿಗೆ ನನ್ನ ಹಸಿವಿಗೆ ದಾರಿ ಸಿಕ್ಕಂತಾಯಿತ್ತೆನಿಸಿತು. ನನಗೆ ಕೆಲಸ ಮಾಡಿದ ಸಂತೋಷವೂ ಆಯಿತು. ಅಷ್ಟೊತ್ತಿಗೆ ನನ್ನ ಜೀವನಕ್ಕೆ ಒಂದು ದಾರಿ ಕಂಡಿತು. ಯಾಕೆಂದರೆ ನನ್ನ ಯಜಮಾನ ನನ್ನ ಹಸಿವಿನ ಬಗ್ಗೆ ಕಾಳಜಿ ತೋರಿಸುತ್ತಿರಲಿಲ್ಲ. ಈ ಹುಡುಗನೇ ನನ್ನ ಹಸಿವನ್ನು ತೀರಿಸಲು ಸರಿಯಾದ ವ್ಯಕ್ತಿ ಎನ್ನಿಸಿತು. ಇದಾದ ಮೇಲೆ ನಾನು ಹೊಲದ ಮನೆಯಲ್ಲಿ ಆ ಕೆಲಸ ಮಾಡುತ್ತಿದ್ದೆ. ಕೆಲ ವರ್ಷಗಳ ನಂತರ ಅವನು ತನ್ನ ಜೀವನ ನೋಡಿಕೊಳ್ಳತೊಡಗಿದ. ಇವತ್ತು ನಾನು ಮತ್ತೆ ಮೊದಲಿನಂತೆ ಇದ್ದೇನೆ. ನಾನು ಮಾಡಿದ್ದು ಆ ಸಮಯಕ್ಕೆ ಅನುಕೂಲವಾಗಿದ್ದ ಕಾರ್ಯ, ಆದರೆ ಅದು ಯಾವಾಗಲೂ ಸರಿಯಲ್ಲ ಎಂಬುದು ನನ್ನ ನಂಬಿಕೆ. ಹೀಗಾಗಿ ತಪ್ಪುಗಳನ್ನು ಮಾಡುವ ಮುನ್ನ ಯೋಚನೆ ಮಾಡಬೇಕು. ಮತ್ತೊಮ್ಮೆ ಅದೇ ತಪ್ಪನ್ನು ಮಾಡಬಾರದು ಎಂಬುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾದರೆ ಲೈಕ್ ಕೊಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.